ಯಾವುದೇ ರೀತಿ ಸಂಬಂಧನೂ ಇಲ್ಲ, ನಿಮ್ಗೆ ಯಾವುದು ಕೊಡಂಗೂ ಇಲ್ಲ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಕೊಡ್ತೀವಿ ಅಂತ. ನಮ್ಮ ಆರ್ಮಿ ಆರ್ಮಿಗಿಂತ ಜಾಸ್ತಿ ಅವರು ಬಾರ್ಡ್ರಲ್ಲಿ ಇರ್ತಾರೆ, ನಾವು ರಾಜ್ಯದಲ್ಲಿ ಇರ್ತೀವಿ. ಪ್ರತಿಯೊಂದು ಬಸ್ಸಲ್ಲಿ ಐವತ್ತು ಅರವತ್ತು ಜನನ ನಾವು ಹಚ್ಕೊಂಡ್ಬರ್ತೀವಿ. ಅವ್ರ ಪ್ರಾಣ ಯಾರ ಕೈಯಲ್ಲಿರುತ್ತೆ? ಚಾಲಕ ನಿರ್ವಾಹಕರ ಕೈಯಲ್ಲಿ. ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ ನಾಯಿಗಳಿಗೆ ಬಿರಿಯಾನಿ ಕೊಡ್ತೀನಿ ಅಂತ. ಹೌದಾ ಸರ್? ನಾಯಿಗೆ ಕೊಡುವಂತ ವಿಷಯದಲ್ಲಿ ಸಾರಿಗೆ ನೌಕರು ಇಷ್ಟು ಕಷ್ಟ ಬೀಳ್ತಾ ಇದೀವಿ. ನಾವೇನು ಪುಕ್ಕಟ್ಟೆ ಕೇಳ್ತಾ ಇಲ್ಲ ನಿಮ್ಗೆ, ಕಷ್ಟ ಬೀಳ್ತಾ ಇದೀವಿ. ರಾತ್ರಿ ಹಗಲು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಡ್ಯೂಟಿ ಮಾಡ್ತೀವಿ. ಯಾರಾದ್ರು ಮಾಡ್ತಾರೆ ಸರ್? ಸಿದ್ದರಾಮಯ್ಯನವ್ರು ಏನಂದ್ರು, ಏ ಯಡಿಯೂರಪ್ಪ, ನೀವು ಎಸ್ ಮಾತಂದ್ರೆ ಏನು, ಬಸ್ ಮಾತಂದ್ರೆ ಕಾ ನೌಕರನ್ನ ಹಾಳು ಮಾಡ್ತೀರಾ, ಅವ್ರ ಬೇಡಿಕೆಗಳನ್ನ ಈಡೇರಿಸ್ರಿ ಅಂತ ಅವ್ರು ಕ್ವಶನ್ ಮಾಡಿದ್ರು. ಆದಂತ ಬಸ್ಗಳು ಮುಷ್ಕರ ಬಂದಾಗೋದಂತೂ ಖಚಿತ.
ಆಗಸ್ಟ್ ಐದರಂದು ಸಾರಿಗೆ ನೌಕರರ ಬೃಹತ್ ಮುಷ್ಕರ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಸತ್ಯಾಗ್ರಹ ಅಥವಾ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಂಡಿರುವಂತದ್ದು. ಈ ಒಂದು ಸಭೆಗೆ ಸತ್ಯಾಗ್ರಹ ಪೂರ್ವಭಾವಿ ಸಭೆಗೆ ಏನೋ ಬಳ್ಳಾರಿಯಿಂದ ಕೂಡ ಆಗಮಿಸಿದ್ದಾರೆ ಸಾರಿಗೆ ನೌಕರರು. ಅವ್ರನ್ನೇ ಮಾತನಾಡ್ಸೋಣ. ಸರ್, ಹೇಳ್ತಾ ಇದ್ರಿ ಬಳ್ಳಾರಿಯಿಂದ ಬಂದಂತ ಹೇಳ್ತಾ ಇದ್ರಿ, ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆಗಳು ಏನೇನು ಅನ್ನುವಂಥದ್ದು?
ಸರ್, ಈಗ ನಮಗೆ ಎರಡು ಸಾವಿರದ ಇಪ್ಪತ್ತರಿಂದ ಯಾರು ನಮ್ಮ ಯಡಿಯೂರಪ್ಪರ ಸರ್ಕಾರದಲ್ಲಿ ನಮಗೆ ಅಗ್ರಿಮೆಂಟ್ ಮಾಡಿದರು, ಅಗ್ರಿಮೆಂಟ್ ಆಗಿತ್ತು. ಅದನ್ನು ಕೋವಿಡ್ ಕಾರಣಾಂತರಗಳಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅನುಮೋದನೆ ಮಾಡಿದರು. ಅದನ್ನು ಎರಡು ಸಾವಿರದ ಇಪ್ಪತ್ತರಿಂದಲೇ ಕೊಟ್ಟಿದ್ದಾರೆ. ಆದರೆ ಅಲ್ಲಿಂದ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಾಕಿ ಉಳಿಸ್ಕೊಂಡಿದ್ದಾರೆ. ಈಗ ಮತ್ತೆ ಈಗ ಇಪ್ಪತ್ತು ತಿಂಗಳಾಯ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಗ್ರಿಮೆಂಟ್ ಆಗಬೇಕಾಗಿತ್ತು. ಮೊನ್ನೆ ಸಿದ್ದರಾಮಯ್ಯ ಹತ್ರ ಎರಡು ನಾಲ್ಕು ಏಳು ಎರಡು ಸಾವಿರದ ಇಪ್ಪ ಇಪ್ಪತ್ತೈದರಲ್ಲಿ ಹೋಗಿದರೆ ಯಾವುದೇ ರೀತಿ ಸಂಬಂಧನೂ ಇಲ್ಲ, ನಿಮಗೆ ಯಾವುದು ಕೊಡಂಗೂ ಇಲ್ಲ, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಕೊಡ್ತೀವಿ ಅಂತ. ಈಗ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಆದರೆ ಕನಿಷ್ಠ ಪಕ್ಷ ಒಂದು ನೌಕರರಿಗೆ, ಒಬ್ಬ ನೌಕರರಿಗೆ ಕನಿಷ್ಠ ಪಕ್ಷ ಒಂದು ಹತ್ತು ಲಕ್ಷ ರೂಪಾಯಿ ಲಾಸ್ ಆಗುತ್ತೆ. ಒಂದು ಹತ್ತು ಲಕ್ಷ ರೂಪಾಯಿ ಲಾಸ್ ಆಗುತ್ತೆ. ಆ ಲಾಸನ್ನು ಯಾರು ಕೊಡ್ತಾರೆ? ಸರ್ಕಾರ ಕೊಡುತ್ತಾ?
ನೀವು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದೀರಾ ಸಾರಿಗೆ ಇಲಾಖೆಯಲ್ಲಿ ಅನ್ನುವಂಥದ್ದು?
ಸರ್, ನಾನೀಗ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿದ್ದೀನಿ. ನನಗೆ ಬರುವಂಥ ಬೇಸಿಕ್ಕನ್ನ ಹೇಳ್ಕೊಳ್ಳೋಕೆ ನನಗೆ ನಾಚಿಕೆ ಆಗುತ್ತೆ. ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ರೂಪಾಯಿ ಬೇಸಿಕ್ ಬರುತ್ತೆ, ನಾಚಿಕೆ ಆಗುತ್ತೆ ಹೇಳ್ಕೊಳ್ಳೋಕ್ಕೆ. ನನ್ನ ಟೋಟಲ್ ಗ್ರಾಸ್ ಬಂದ್ಬಿಟ್ಟು ನಲವತ್ತೆಂಟು ಸಾವಿರ ಇಲ್ಲ ಐವತ್ತು ಸಾವಿರ ಬರ್ಬೋದು ಓ ಟಿ ಮಾಡಿದ್ರೆ ಮಾತ್ರ, ಇಲ್ಲಾಂದರೆ ಇಷ್ಟೇ. ಪ್ರತಿಯೊಂದು ಮುನ್ಸಿಪಾಲ್ಟಿಯಲ್ಲಿ.
ಓಕೆ, ನೀವು ಸೇರುವಾಗ ಸಾರಿಗೆ ನೌಕರರಾಗಿ ಸೇರುವಾಗ ನಿಮಗೆ ಎಷ್ಟು ಸಿಗ್ತಾ ಇತ್ತು ಸಂಬಳ, ಈಗ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನುವಂಥದ್ದು?
ಸರ್, ನಾನು ಸಾರಿಗೆ ನೌಕರರು ಸೇರುವಾಗ ಹನ್ನೆರಡು ನೂರು ರೂಪಾಯಿ ಇತ್ತು ನಾವು ಬರಬೇಕಾದ್ರೆ ಆ ಕಾಲದಲ್ಲಿ. ಈಗಂತೂ ಅದಕ್ಕೆ ಬೆನಿಫಿಟ್ ಬರಲೇಬೇಕು. ಹಂತ ಹಂತವಾಗಿ ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾಗೆ ಏಕಪಕ್ಷೀಯವಾಗಿ ನಾಲ್ಕು ಐದು ಅಗ್ರಿಮೆಂಟ್ ಮಾಡಿಬಿಟ್ಟಿದ್ದಾರೆ. ಸಾರಿ ಸರ್ಕಾರಿ ನೌಕರಕ್ಕಿಂತ ಜಾಸ್ತಿ ಕೆಲಸ ನಾವೇ ಮಾಡೋದು. ಈಗ ಒಂದು ವಿಷಯ ಹೇಳ್ತೀನಿ, ಇಷ್ಟಪಡ್ತೀನಿ.
ಕಾರ್ಗಿಲ್ ಯುದ್ಧ ನಮ್ಮ ಆರ್ಮಿ ಆರ್ಮಿಗಿಂತ ಜಾಸ್ತಿ ಅವರು ಬಾರ್ಡ್ರಲ್ಲಿ ಇರ್ತಾರೆ, ನಾವು ರಾಜ್ಯದಲ್ಲಿ ಇರ್ತೀವಿ. ಪ್ರತಿಯೊಂದು ಬಸ್ಸಲ್ಲಿ ಐವತ್ತು ಅರವತ್ತು ಜನನ ನಾವು ಹಚ್ಕೊಂಡ್ಬರ್ತೀವಿ. ಅವ್ರ ಪ್ರಾಣ ಯಾರ ಕೈಯಲ್ಲಿರುತ್ತೆ? ಚಾಲಕ ನಿರ್ವಾಹಕರ ಕೈಯಲ್ಲಿರುತ್ತೆ. ಅಷ್ಟೆಲ್ಲ ಮಾಡ್ತೀವಿ ಅಂದ್ರೆ ಅಲ್ಲ ಸರ್, ಒಂದು ವಿಷಯ Siddaramaiah ಹೇಳ್ತಾ ಇದ್ದಾರೆ ನಾಯಿಗಳಿಗೆ ಬಿರಿಯಾನಿ ಕೊಡ್ತೀನಿ ಅಂತ, ಹೌದಾ? ಎಷ್ಟು ನೂರೈವತ್ತು ಕೋಟಿ ಬಿರಿಯಾನಿಗೆ ಕೊಡ್ತೀನಿ ಅಂತ ಹೇಳ್ತಾರೆ ಸರ್. ನಾಯಿಗೆ ಕೊಡುವಂಥ ವಿಷಯದಲ್ಲಿ ಸಾರಿಗೆ ನೌಕರು ಇಷ್ಟು ಕಷ್ಟ ಬೀಳ್ತಾ ಇದ್ದೀವಿ, ಯಾಕೆ ಸರ್ ಕೊಡಲ್ಲ ನೀವು? ನಾವೇನು ಪುಕ್ಕಟ್ಟೆ ಕೇಳ್ತಾ ಇಲ್ಲ ನಿಮಗೆ, ಸರ್ಕಾರಕ್ಕೆ ನಾವೇನು ಪುಕ್ಕಶೆಟ್ಟಿ ಕೇಳ್ತಾ ಇಲ್ಲ. ಕಷ್ಟ ಬೀಳ್ತಾ ಇದೀವಿ, ರಾತ್ರಿ ಹಗಲು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಡ್ಯೂಟಿ ಮಾಡ್ತೀವಿ. ಯಾರಾದ್ರು ಮಾಡ್ತಾರೆ ಸರ್? ಸರ್ಕಾರಿ ನೌಕರರು ಬೆಳಿಗ್ಗೆ ಹತ್ತು ಗಂಟೆಗೆ ಬರ್ತಾರೆ, ಸಾಯಂಕಾಲ ಐದು ಗಂಟೆಗೆ ವಾಪಸ್ ಹೋಗ್ತಾರೆ, ಫ್ಯಾನ್ಗಳೇ ಕಟ್ಕೊಂಡು. ಆದರೆ ಸಾರಿಗೆ ನೌಕರರು ಪ್ರತಿಯೊಬ್ಬರನ್ನ ಮಾಧ್ಯಮದವ್ರನ್ನೂ ಕರ್ಕೊಂಡು ಹೋಗ್ತಾರೆ ಸರ್, ಮಾಧ್ಯಮದವರು ಸಾರಿಗೆ ಮಿನಿಸ್ಟ್ರನ್ನೂ ಕರ್ಕೊಂಡು ಹೋಗ್ತಾರೆ. ಪ್ರತಿಯೊಂದು ಹಳ್ಳಿ ಹಬ್ಬ ಹರಿದಿನ ಎಲ್ಲ ಬಿಟ್ಕೊಂಡು ನೌಕರಿ ಮಾಡ್ತೀವಿ. ನಾಯಿಗೆ ಕೊಡ್ಬೇಕಾದ್ರೆ ನಮಗೆ ಯಾಕೆ ಕೊಡಲ್ಲ ಸರ್ ನೀವು? ನಾಯಿಗಳಿಗೆ ಬೀದಿ ನಾಯಿಗೆ ಸಾವಿರದ ನೂರೈವತ್ತು ಕೋಟಿ ಬಿರಿಯಾನಿ ಕೊಡ್ತೀನಿ ಅಂತೀರಾ? ನಾವು ಕಷ್ಟ ಬೀಳ್ತಾ ಇದೀವಿ ಸ್ವಾಮಿ, ನಮ್ಗೆ ಯಾಕೆ ಕೊಡಲ್ಲ ನೀವು? ಯಾಕೆ ಕೊಡಲ್ಲ? ಕೊಡಿ, ನಮ್ಗೆ ಕಷ್ಟ ಇದೆ, ನಮ್ಮ ಬೆವರು ಸುರಿಸ್ತಾ ಇದ್ದೀವಿ. ಈ ಈ ಹೋರಾಟ ಯಾಕೆ ಮಾಡಬೇಕು? ಕೊಡ್ಲಿಲ್ಲ ಅಂತಾನೆ ಮಾಡ್ತೀವಿ. ನೀವು ಕೊಟ್ಬಿಟ್ರೆ ನಾವು ಯಾಕೆ ಹೋರಾಟ ಮಾಡ್ತೀವಿ? ಎವ್ರಿ ಫೋರ್ ಇಯರ್ಸ್ ಒಂದ್ಸಲ ನಮಗೆ ಅಗ್ರಿಮೆಂಟ್ ಆಗಬೇಕಿದೆ. ಅದು ನೈನ್ಟೀನ್ ಫಿಫ್ಟಿ ಒನ್ ಆ್ಯಕ್ಟ್ ಪ್ರಕಾರ, ಕಾರ್ಮಿಕ ಕಾಯ್ದೆ ಪ್ರಕಾರ ಅದನ್ನು ಕೊಟ್ಬಿಡಿ
ಅಲ್ಲ, ಇದೇ ನೀವು ಮೂರ್ನಾಲ್ಕು ವರ್ಷಗಳಿಂದೇನು ಕೂಡ ಒಂದು ಆ ಮುಷ್ಕರ ಪ್ರತಿಭಟನೆ ಮಾಡ್ತಾ ಇದ್ರಿ, ವಿರೋಧ ಪಕ್ಷದಲ್ಲಿ ಇದ್ರು Siddaramaiah ಅವರು. ನಾನು ಅಧಿಕಾರ ಬಂದ್ರೆ ಅಥವಾ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾನು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತ ಹೇಳ್ತಿದ್ರು. ಸರ್ಕಾರ ಬಂತು, ಎರಡೂವರೆ ವರ್ಷ ಆಯ್ತು, Siddaramaiah ಮುಖ್ಯಮಂತ್ರಿ ಆಗಿದ್ದಾರೆ, ಇನ್ನೂ ಬೇ ನಿಮ್ಮ ಬೇಡಿಕೆನ ಈಡೇರಿಸಿಲ್ಲ. ಈಗಲೂ ಈಗಲೂ ನಿಮಗೆ ವಿಶ್ವಾಸ ಇದೆಯಾ ಬೇಡಿಕೆ ಈಡೇರುತ್ತೆ ಅನ್ನುವಂಥದ್ದು?
ಸರ್. ಈಗ ನಾನು ಮಾತಾಡೋದು ತಪ್ಪಾದರೆ ಕ್ಷಮಿಸ್ಬೇಕು, ಇಡೀ ನಮ್ಮ ಕರ್ನಾಟಕ ಜನತೆ ನನ್ನ ಕ್ಷಮಿಸಬೇಕು. ಅದೇ ನಮ್ಮ Siddaramaiah ನವರು, Siddaramaiah ಸಾಹೇಬ್ರವರು ಯಡಿಯೂರಪ್ಪರು ಸರ್ಕಾರ ಇದ್ದಾಗೆ ಏನು ಹೇಳಿದ್ರು? ಯಸ್ಮಾತ್ ಅಂದ್ರು ಅವರು. ಯಾರು? ಯಡಿಯೂರಪ್ಪ ಅವರು. Siddaramaiah ನವ್ರು ಏನಂದ್ರು? ಏ ಯಡಿಯೂರಪ್ಪ, ನೀವು ಯಸ್ಮಾತ್ ಅಂದ್ರೆ ಏನು, ಬಸ್ಮಾತ್ ಅಂದ್ರೆ ಕಾ ನೌಕರನ್ನ ಹಾಳು ಮಾಡ್ತೀರಾ, ಅವ್ರ ಬೇಡಿಕೆಗಳನ್ನು ಈಡೇರಿಸ್ರಿ ಅಂತ ಅವ್ರು ಕ್ವಶನ್ ಮಾಡಿದರು. ಅವ್ರಿಗೆ ಈಗ ನಾನು ಬುದ್ಧಿವಾದ ಹೇಳಂತ ದೊಡ್ಡ ಮನುಷ್ಯ ಅಲ್ಲ, ಅವ್ರಿಗೆ ತಿಳುವಳಿಕೆ ಇಲ್ವಾ ಸರ್? ಹೊಟ್ಟೆ ಉರಿತಾ ಇದೆ, ಮಾತಾಡಲೇಬೇಕು. ನಾನು ನಾನು ಓಟ್ ಹಾಕಿರೋಂಥವನು, ಅವ್ರಿಗೆ ಸ್ವಲ್ಪ ಆದರೂ ಏನಿಲ್ವಾ ಸರ್? ಅವತ್ತಾದ್ರೆ ಅವ್ರನ್ನ ಕೇಳಿದರು, ಇವತ್ತು ಅವ್ರೇನು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ? ಅವತ್ತು ಹಾಕಿರೋ ಕ್ವಶನ್ನು ರಿಪೀಟು ನಾವು ಹಾಕಿದ್ರೆ ಏನಿರುತ್ತೆ ಅವರಿಗೆ? ಇದಿಲ್ವಾ?
ಎಸ್, ಓಕೆ.
ಅದೇ ನೌಕರರು
ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಾ ಕೊನೆಯದಾಗಿ?
ಸರ್. ನಾವು ಸರ್ಕಾರಕ್ಕೆ ಮನವಿ ಮಾಡ್ತಿರೋದು ಒಂದೇ, ದಯಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ನಾಲ್ಕನೇ ತಾರೀಕು ಹನ್ನೆರಡು ಗಂಟೆವರೆಗೆ ಟೈಮ್ ಕೊಡ್ತೀವಿ. ಹನ್ನೆರಡು ಗಂಟೆ ಒಳಗಾಗಿ ನೀವು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ರೆ ಓಕೆ, ಇಲ್ಲಾಂದರೆ ಕರ್ನಾಟಕ ರಾಜ್ಯಾದ್ಯಂತ ಬಸ್ಗಳು ಮುಷ್ಕರ ಬಂದಾಗೋದಂತೂ ಖಚಿತ.
ಧನ್ಯವಾದಗಳು, thank you. ಇದಿಷ್ಟು ಬಳ್ಳಾರಿಯಿಂದ ಬಂದಂತಹ ಸಾರಿಗೆ ನೌಕರರ ಆಕ್ರೋಶದ ಮಾತುಗಳು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.